ಹಾಯ್ ಫ್ರೆಂಡ್ಸ್, ಶೋಭಾ ಮನೆ ಊಟಕ್ಕೆ ಸ್ವಾಗತ. ನೋಡಿ, ಇವತ್ತು ನಾನು ನುಗ್ಗೆ ಸೊಪ್ಪು ಹಾಕಿ ಉಪ್ಪು ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಎರಡು ಸರಿ ತೊಳೆದು ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ನುಗ್ಗೆ ಸೊಪ್ಪಲ್ಲೆಲ್ಲ ಗಲೀಜಿರುತ್ತೆ, ಕೆಲವರು ತೊಳೆಯಲ್ಲ, ನಾನು ತೊಳಿತೀನಿ. ಗಲೀಜೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗ್ಲಿ ಅಂತ. ಮತ್ತೆ ಕಾಳುಗಳದಕ್ಕೆ ಹೆಸರು ಕಾಳು ಮತ್ತೆ ಬೇಳೆ ಬೇಳೆ ಹಾಕೋದ್ರಿಂದ ಸಾಂಬಾರ್ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದನ್ನ ಹೆಂಗ್ ಮಾಡೋದು ಅಂತ ನಾನು ತೋರಿಸ್ತೀನಿ ಬನ್ನಿ. ಈ ಉಪ್ಪು ಸಾಂಬಾರು ತಿಂದ್ರೆ ಈ ಚಳಿ ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಬಸ್ಸಾರು ಮಾಡ್ತಾರೆ, ಆದ್ರೆ ನಾನು ಉಪ್ಪು ಸಾಂಬಾರು ಮಾಡಿ ತೋರಿಸ್ತೀನಿ ಬನ್ನಿ. ಬಿಡಿಸ್ಕೊಂಡು ನೀರ್ ಇಟ್ಕೋತಾ ಇದ್ದೀನಿ. ನೀರ್ ಇಟ್ಕೊಂಡು ನೋಡಿ, ನೀರ್ ಇಟ್ಕೊಂಡು ಕಾಳುಗಳನ್ನೆಲ್ಲ ತೊಳೆದಾಕೊಳ್ಳೋಣ. ಯಾಕಂದ್ರೆ ಕಾಳಲ್ಲೆಲ್ಲ ಗಲೀಜಿರುತ್ತಲ್ವಾ, ಹಾಗಾಗಿ ಕಾಳನ್ನೆಲ್ಲ ತೊಳೆದಾಕೊಳ್ಳೋಣ. ನೋಡಿ, ಫಸ್ಟಿಗೆ ಹಸಿರು ಕಾಳು ಹಾಕ್ತಾ ಇದ್ದೀನಿ. ಕಾಳು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಉಪ್ಪು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಒಂದ್ಸರಿ ಮಾಡ್ಕೊಂಡು ಊಟ ಮಾಡಿ ಆರಾಮಾಗಿ. ನೋಡಿ, ಬೇಳೆ ಬೇಳೆನೂ ತೊಳ್ಕೊತಾ ಇದ್ದೀನಿ. ಬೇಳೆನೂ ತೊಳೆದಾಕೊಂಡೆ. ಈಗ ಇದಕ್ಕೆ ನೋಡಿ, ಸೊಪ್ಪು ತೊಳೆದಿಟ್ಕೊಂಡಿದ್ದೀನಲ್ವಾ, ನೋಡಿ ನೀರಲ್ಲಿ ಇನ್ನೊಂದು ಸ್ವಲ್ಪ ಐತೆ. ಈ ಸೊಪ್ಪನ್ನು ಇದಕ್ಕೆ ಹಾಕೊಳ್ಳೋಣ. ನೀರು ಸೋರಿಸ್ಬಿಟ್ಟು ನೋಡಿ ಇದಕ್ಕೆ ಹಾಕೊಳ್ಳೋಣ. ಹಾಕೊಂಡು ಒಂದೇ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ, ಜಾಸ್ತಿ ಬೇಡ. ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ನೋಡಿ ಈ ರೀತಿ ಇದಕ್ಕೀಗ ತೋರಿಸ್ತೀನಿ ನಾನು ಏನಾಗ್ತದೆ ಅಂತ. ಒಂದು ನಿಮಿಷ, ಸ್ವಲ್ಪ ಹಾಲು ಬಿಡೋಣ. ಹಾಲು ಬಿಟ್ರೆ ಉಪ್ಪು ಸಾಂಬಾರು ಚೆನ್ನಾಗಿರುತ್ತೆ. ಹಾಲು ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಆಮೇಲೆ ಬೇಕಾದ್ರೆ ನೋಡ್ಬಿಟ್ಟು ಹಾಕೊಳ್ಳೋಣ. ಉಪ್ಪು ಆದರೆ ಚೆನ್ನಾಗಿರಲ್ಲ, ಹಾಗಾಗಿ ಆಮೇಲೆ ನೋಡ್ಬಿಟ್ಟು ಹಾಕೊಳ್ಳೋಣ. ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೇ ಒಂದು ವಿಸಿಲ್, ಜಾಸ್ತಿ ಬೇಡ, ಒಂದು ವಿಸಿಲ್ ಕೂಗಿಸ್ಬಿಟ್ರೆ ನೀವು ಕಾಳುಗಳು ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ರೀತಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಸಿಲ್ ಕೂಗಿಸ್ಕೊಳ್ಳಿ. ಮತ್ತೆ ಮುಚ್ಚಿಬಿಟ್ಟು ವಿಸಿಲ್ ಆದಮೇಲೆ ನಾನು ತೆಗೆದ್ಬಿಟ್ಟು ಒಗ್ಗರಣೆ ಮಾಡೋದು ನಾನು ತೋರಿಸ್ತೀನಿ. ನೋಡಿ, ನಾನು ಕಾಳನ್ನೆಲ್ಲ ಸೊಪ್ಪು ಮತ್ತು ಕಾಳನ್ನೆಲ್ಲ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದಲ್ವಾ, ಅದು ನೋಡಿ ನೋಡಿ ಒಂದೇ ವಿಸಿಲ್, ಜಾಸ್ತಿ ಬೇಡ. ಎಷ್ಟು ಚೆನ್ನಾಗಿ ಬೆಂದೈತೆ ನೋಡಿ. ನೋಡಿ, ಇದು ಉಪ್ಪು ಸಾಂಬಾರು. ನೋಡಿ, ಇವತ್ತು ನಾನು ಉಪ್ಪು ಸಾಂಬಾರು ಖಾರ ಮಾಡೋದನ್ನು ಸಹ ತೋರಿಸ್ತಿದ್ದೀನಿ. ಉಪ್ಪು ಸಾಂಬಾರು ಖಾರ ಮಾಡಲಿಕ್ಕೆ ಮೆಣಸು, ಜೀರಿಗೆ, ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಿಮ್ಗೆ ಎಷ್ಟು ಖಾರಕ್ಕೆ ಮೆಣಸಿನ್ಕಾಯಿ ಬೇಕೋ ಅಷ್ಟು ಮೆಣಸಿನ್ಕಾಯಿ ತಗೊಳ್ಳಿ. ನೋಡಿ, ಒಂದು ಗೆಂಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ ನಾನು. ನೋಡಿ, ಇದಿಷ್ಟು ಬೆಳ್ಳುಳ್ಳಿ, ಇಷ್ಟು ಹುಣಸೆಹಣ್ಣು. ಈಗ ನಾನು ಉಪ್ಪು ಸಾಂಬಾರು ಖಾರಕ್ಕೆ ಖಾರನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಕಾಳು ಒಗ್ಗರಣೆಗೆ ಈರುಳ್ಳಿ, ತೆಂಗಿನ ತುರಿ, ಕರಿಬೇವು, ಒಂದೇ ಒಂದು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಈಗ ಫಸ್ಟ್ ನಾನು ಉಪ್ಪು ಸಾಂಬಾರ್ ಖಾರ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಉಪ್ಪು ಸಾಂಬಾರ್ ಖಾರಕ್ಕೆ ಮೆಣಸಿನ್ಕಾಯಿನೆಲ್ಲ ಹುರಿದ್ಬಿಟ್ಟು ಹಾಕೊಳ್ಳೋಣ. ಹಂಗೆ ಹಾಕೋಬಾರ್ದು, ಹಂಗೆ ಹಾಕೊಂಡ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಹಂಗಾಗಿ ಹುರಿದು ಹುರಿಯೋಣ, ಸ್ವಲ್ಪ ಫ್ರೈ ಮಾಡೋಣ. ಫಸ್ಟು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಗೆ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಕಲರ್ ಕಪ್ಪು ಬರಲಿ ಮೆಣಸಿನ್ಕಾಯಿ. ಹಂಗಾದ್ರೆ ಸಾಂಬಾರ್ ಖಾರ ಬಹಳ ಟೇಸ್ಟ್ ಆಗಿರುತ್ತೆ. ಈ ಚಳಿಗೆ ಗಂಟ್ಲು ಎಲ್ಲ ನೋವಿರುತ್ತಲ್ವಾ, ಸಾಂಬಾರ್ ಖಾರ ಊಟ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನೋಡಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ಮತ್ತೆ ಬೆಳ್ಳುಳ್ಳಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದಾಯ್ತು. ನೋಡಿ, ಆ ಮೆಣಸು ಮತ್ತೆ ಜೀರಿಗೆ ತಗೊಂಡಿದ್ನಲ್ವಾ, ಅದಕ್ಕೆ ಇದನ್ನು ಹಾಕೋತೀನಿ. ಸ್ವಲ್ಪ ಆರ್ಲಿ, ಮಿಕ್ಸಿ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಆರ್ಬೇಕು, ಹಂಗಾಗಿ ಆರ್ಲಿಕ್ಕೆ ಇಟ್ಟಿದ್ದೀನಿ. ಅದೇ ಈಗ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಕಾಳು ಒಗ್ಗರಣೆ ಮಾಡಕ್ಕೆ ನೋಡಿ, ಈರುಳ್ಳಿ ಕುಯ್ಕೊಂಡಿದ್ದಲ್ವಾ, ನೋಡಿ ಈರುಳ್ಳಿ, ಕರಿಬೇವು, ಒಂದ್ ಮೆಣಸಿನ್ಕಾಯಿ, ಇದನ್ನ ಲಾಸ್ಟ್ ಅಲ್ಲಿ ಕಾಳು ಒಗ್ಗರಣೆಗೆ ಹಾಕೊಳ್ಳೋಣ. ಈಗಲೇ ಹಾಕಿದ್ರೆ ಕಪ್ಪು ಬಂದ್ಬಿಡುತ್ತೆ ಅದು. ಹ್ಮ್ ಫ್ರೈ ಮಾಡ್ಕೊಳ್ಳೋಣ. ಆ ರೀತಿ ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಾನು ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ತೀನಿ, ಜಾಸ್ತಿ ಹಾಕಲ್ಲ ಮೆಣಸಿನ್ಕಾಯಿನ. ನಾನು ಸಾಂಬಾರ್ ಪುಡಿ ಹಾಕೋತೀನಿ, ಬೇಳೆ ಸಾಂಬಾರ್ ಪುಡಿ ಇರುತ್ತಲ್ವಾ, ಸಾಂಬಾರ್ ಪುಡಿ ಹಾಕೋತೀನಿ. ಹಾಗಾಗಿ ನೋಡಿ, ಸಾಂಬಾರ್ ಪುಡಿ ಮನೇಲೆ ಮಾಡಿರೋದು. ನಿಮ್ ಖಾರಕ್ಕೆ ಎಷ್ಟು ಬೇಕು ಅನ್ಸುತ್ತೋ ಅಷ್ಟು ಈಗಲೇ ಹಾಕೋಬಿಡಿ. ಎಣ್ಣೆ, ಈರುಳ್ಳಿ ಎಲ್ಲದ್ರ ಜೊತೆ ಚೆನ್ನಾಗಿ ಖಾರದ ಪುಡಿನೂ ಸಹ ಫ್ರೈ ಆಗಲಿ. ನೋಡಿ, ಫ್ರೈ ಆಗಿದ ನಂತರ ನೋಡಿ, ಎಲ್ಲಾನು ಬೇಯಿಸಿಟ್ಕೊಂಡಿದ್ದಲ್ವಾ, ಆ ಅದನ್ನೆಲ್ಲ ಇದಕ್ಕೆ ಹಾಕೋತೀನಿ. ನೋಡಿ, ನುಗ್ಗೆ ಸೊಪ್ಪು, ಬೇಳೆ ಮತ್ತೆ ಹೆಸರು ಕಾಳು ಎಲ್ಲಾನು ಇದಕ್ಕೆ ಹಾಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು, ಕಾಳು, ಮೆಣಸಿನ್ಕಾಯಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ನೀವು ಬೆಳಗ್ಗೆ ಇಟ್ಕೊಂಡು ಪಲ್ಯ ತಿಂದ್ರು ಪಲ್ಯ ಚೆನ್ನಾಗಿರುತ್ತೆ, ಏನು ಆಗಿರಲ್ಲ. ನೋಡಿ, ಸ್ವಲ್ಪ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಳ್ಳೋರಂತೆ. ನೋಡಿ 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 ಆಯ್ತಲ್ವಾ. ಈಗ ಕಾಯಿ ತುರಿ ತುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಬಿಡೋಣ. ಚೆನ್ನಾಗಿ ಅದ್ರ ಜೊತೆನೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಡೋಣ. ನೋಡಿ, ಈಗ ತೆಂಗಿನಕಾಯಿ ತುರಿ, ಕಾಳು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಪಲ್ಯ ಎಷ್ಟು ಚೆನ್ನಾಗಾಗೈತೆ ಅಂತ ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೇಲಿ. ನುಗ್ಗೆ ಸೊಪ್ಪು, ಕಾಳು ಇದೆಲ್ಲ ಹಾಕ್ಬಿಟ್ಟು ಪಲ್ಯ ಚೆನ್ನಾಗಿರುತ್ತೆ. ಈಗ ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಮುಚ್ಚಿ ಕಡೆ ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಮತ್ತು ಖಾರ ಮಾಡಲಿಕ್ಕೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇದಿಷ್ಟನ್ನು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೆ ನಾನು. ಒಂದೊಂದು ಟೇಬಲ್ ಸ್ಪೂನ್ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಹಂಗಾಕಿ ಮಾಡ್ಕೊಂಡಾಗ ಉಪ್ಪು ಸಾಂಬಾರು ಖಾರ ಭಾಳ ಟೇಸ್ಟ್ ಆಗಿರುತ್ತೆ. ಕೆಲವರು ಇದಕ್ಕೆ ಕಾಳೆಲ್ಲ ಹಾಕ್ಬಿಟ್ಟು ರುಬ್ತಾರೆ. ನಾನು ಕಾಳೆಲ್ಲ ಹಾಕ್ಬಿಟ್ಟು ರುಬ್ಬಲ್ಲ, ಬರೀ ಉಪ್ಪು ಸಾಂಬಾರು ಹಾಕ್ಬಿಟ್ಟು ರುಬ್ತೀನಿ. ನೋಡಿ, ಅದಕ್ಕೆ ಎಷ್ಟು ನಿಮಗೆ ಹುಣ್ಸೆಹಣ್ಣು ಬೇಕು ಅನ್ಸುತ್ತೋ ಅಷ್ಟಪ್ಪ ಹುಣ್ಸೆಹಣ್ಣು ಹಾಕೊಳ್ಳೋಣ. ನೋಡಿ, ಆನಂತರ ಈಗ ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಆಮೇಲೆ ಬೇಕಾದ್ರೆ ಉಪ್ಪು ಹಾಕೊಳ್ಳೋಣ. ನೋಡಿ, ಇದಕ್ಕೆ ಈಗ ನಾನು ಉಪ್ಪು ಸಾಂಬಾರು ಹಾಕ್ಬಿಟ್ಟು ರುಬ್ಬಿಟ್ಟು ಖಾರ ಹೆಂಗ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಹಸಿಮೆಣಸಿನ್ಕಾಯಿ ಖಾರ ಮಾಡಿದ್ನಲ್ವಾ, ಉಪ್ಪು ಸಾಂಬಾರು ಖಾರ, ನೋಡಿ ಎಷ್ಟು ಚೆನ್ನಾಗಾಗೈತೆ ಅಂತ. ನೋಡಿ, ಈ ರೀತಿ ಫ್ರೈ ಮಾಡಿಬಿಟ್ಟು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ನೀವು ಉಪ್ಪು ಸಾಂಬಾರು ಖಾರ ಮಾಡ್ಕೊಂಡ್ರೆ ಹದಿನೈದು ದಿನ ಆದ್ರೂ ಚೆನ್ನಾಗಿರುತ್ತೆ. ಇದನ್ನ ರೊಟ್ಟಿಗೆ, ಅನ್ನಕ್ಕೆ, ತುಪ್ಪ ಹಾಕೊಂಡು ನೀವು ಏನಕ್ಕಾದ್ರೂ ತಿನ್ಬೋದು. ನೋಡಿ, ಈ ರೀತಿ ನಾನು ಉಪ್ಪು ಸಾಂಬಾರು ಖಾರಕ್ಕೆ ಕಾಳು ಹಾಕಲ್ಲ, ಬರೀ ಹಂಗೆ ರುಬ್ತೀನಿ. ಕೆಲವರು ಕಾಳು ಹಾಕ್ತಾರೆ, ನಾನು ಕಾಳು ಹಾಕಲ್ಲ. ನೋಡಿ, ಪಲ್ಯ ಮಾಡಿದ್ನಲ್ವಾ, ಪಲ್ಯನೂ ಚೆನ್ನಾಗಿ ಫ್ರೈ ಆಗಿ ನೋಡಿ ನೋಡಿ ಹಿಂಗಾಗೈತೆ ಪಲ್ಯ. ನೋಡಿ ರೀತಿ ನೋಡಿ ಈ ರೀತಿ ಪಲ್ಯ ಮಾಡ್ಕೊಳ್ಳಿ. ನೋಡಿ, ಉಪ್ಪು ಸಾಂಬಾರು, ಉಪ್ಪು ಸಾಂಬಾರು ನೋಡಿ ನೋಡಿ ಈ ರೀತಿ ಆಗೈತೆ. ಬನ್ನಿ, ಇವಾಗ ಉಪ್ಪು ಸಾಂಬಾರು, ಕಾಳು ಎಲ್ಲನೂ ನೋಡಿ. ಉಪ್ಪು ಸಾಂಬಾರು ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಸಾಂಬಾರು ಇಟ್ಕೊಳ್ಳಿ, ಎಷ್ಟು ಬೇಕಷ್ಟು ಖಾರ ಹಾಕೊಳ್ಳಿ. ನೋಡಿ, ಸಾಂಬಾರು ಖಾರ ನಾನು ಇದಿಷ್ಟು ಹಾಕಿರ್ತೀನಿ. ಅವ್ರಿಗೆ ಎಷ್ಟು ಖಾರ ಬೇಕು ಅನ್ಸುತ್ತೋ ಅಷ್ಟು ಹಾಕೊಳ್ಳಿ, ಕಲಿಸ್ಕೊಳ್ಳಿ. ಉಪ್ಪು ಸಾಂಬಾರು ಖಾರ, ಮುದ್ದೆ, ಪಲ್ಯ, ನುಗ್ಗೆ ಸೊಪ್ಪು, ಹೆಸರು ಕಾಳು, ಬೇಳೆ ಹಾಕಿ ಪಲ್ಯ. ನೋಡಿ ನೋಡಿ ಈ ರೀತಿ ಇರುತ್ತೆ. ನೀವು ಉಪ್ಪು ಸಾಂಬಾರನ್ನ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಈ ರೀತಿ ಈ ರೀತಿ ಕಲಿಸ್ಕೊಳ್ಳೋದು. ಕಲಿಸ್ಕೊಂಡು ನೋಡಿ ಈ ರೀತಿ ಒಂದ್ಸರಿ ಟ್ರೈ ಮಾಡಿಬಿಟ್ಟು ತಿನ್ಬಿಟ್ಟು ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.